ಅಂದ್ರೆ ಎಲ್ಲಾ ದೇಶದವರು ಕೂಡ ಅದನ್ನ ಕಂಡಮ್ ಮಾಡಿದ್ದಾರೆ. ಇನ್ನು ಮುಂದೆ ಇಂಥದ್ದಾಗಬಾರ್ದು. ನಮ್ಮ ಕೇಂದ್ರ ಸರ್ಕಾರ ಕೂಡ ಸರಿಯಾಗಿ ಎಲ್ಲ ಕಡೆ ಕಾವಲು ಹಾಕಿ ಪ್ರಜೆಗಳಿಗೆ ಅವರು ರಕ್ಷಣೆ ಕೊಡಬೇಕು ಅಂತ ನಾನು ಕೇಳ್ಕೊಂತಾ ಇದ್ದೀನಿ. ಬಹಳ ದುರ್ದೈವ. ಅವ್ರನ್ನ ಇಮಿಡಿಯೇಟ್ ಆಗಿ ಯಾರೇ ಆಗಲಿ ಅವ್ರನ್ನ ಬಂಧಿಸಿ ಅವ್ರಿಗೆ ಎನ್ಕ್ವೈರಿ ಎನ್ಕ್ವೈರಿ ಏನ್ ಮಾಡ್ಬಾರ್ದು, ಇಮಿಡಿಯೇಟ್ ಆಗಿ ಡೈರೆಕ್ಟ್ ಆಗಿ ಅವ್ರು ಎನ್ಕೌಂಟರ್ ಮಾಡಿ ಬಿಸಾಕ್ಬೇಕು ಅವ್ರನ್ನ. ಮಾಡಿದಂತ ಮಾಡಿದಂತ ಇವ್ರಿಗೆ ಫ್ಯಾಮಿಲಿಗೆ ನಾನು ಸಂತಾನ ಹೇಳ್ತಾ ಇದ್ದೀನಿ.
ಸರಿ, ಈಗ ಅವಾಗ ಸೆಕ್ಯೂರಿಟಿ ಏನೂ ಇರಲಿಲ್ಲ.
ಸೆಕ್ಯೂರಿಟಿ ಇಲ್ಲ ನೋಡಿ, ಅವಾಗ ಇರ್ ಇರ್ಬೇಕಾಯ್ತು. ಈಗ ನಾವೆಲ್ಲ ಈಗ ಮಾತಾಡೋಕೆ ರಾಜಕೀಯ ಮಾತಾಡ್ತಾರಂತ ಹಿಂದೆ ಸ್ತಂಭದವ್ರು ರಾಜಕೀಯ ಮಾತಾಡೋದು ಬೇಡ. ಸೆಕ್ಯೂರಿಟಿ ಇರ್ಲೇಬೇಕಾಯ್ತು. ಅಂತ ದೊಡ್ಡವರಿಗೆ ಸಾವಿರಾರು ಜನ ಅಲ್ಲಿ ಹೋಗ್ತಾ ಇದಾರೆ, ಕುದುರೆಗಳಿದ್ದಾರೆ. ಇದು ದುರ್ದೈವ, ಇದು ಆಕ್ಚುಲ್ ಆಗಿ ಬಹಳ ದುರ್ದೈವ.
ಸರ್, ಅಂತ ಸಂದರ್ಭದಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದ ಬಿಹಾರದಲ್ಲಿ ಪ್ರಚಾರದಲ್ಲಿ ತೊಡಗಿರುತ್ತಾರೆ.
ಬಿಹಾರ ಇದು ನಾನು ಹೇಳ್ದಲ್ಲ, ಇದು ಈ ಟೈಮ್ನಾಗ ನಾವು ರಾಜಕೀಯ ಮಾತಾಡೋದು ಬೇಡ. ಇದಕ್ಕೆ ಇದೆಲ್ಲ ಮ- ಆಗ್ಲಿ ಇದೆಲ್ಲ. ಇದು ಏನಾನು ಇನ್ಸಿಡೆಂಟ್ ಏನೋ ಎನ್ಕ್ವೈರಿ ಮಾಡ್ತಾರೆ, ಏನೋ ಯುದ್ಧ ಸಾರ ಪ್ರಸಂಗನ ಬಂದಿದೆ. ಯುದ್ಧ ಸಾರದ್ರು ಕೂಡ ನಾವು ಹೋಗಿ ಸುಮ್ಮನೆ ಅಲ್ಲಿರೋ ನಾಗರಿಕರಿಗೂ ಸಾಯಿಸಬಾರ್ದು. ನಾವು ಅಲ್ಲಿರೋ ಇವ್ರು ಯಾರು ಟೆರರಿಸ್ಟ್ ಇದ್ರು ಅವ್ರ ಮೇಲೆ ಮಾತ್ರ ಬಾಂಬ್ ಹಾಕಿ ಅವ್ರನ್ನೆಲ್ಲ ಫಿನಿಶ್ ಮಾಡಬೇಕು ಅಂತ ನಾನು ಕಳಕಳಿ ಮನವಿ.
ಕರ್ನಾಟಕದ ಸಚಿವರಾದ ಸಂತೋಷ್ ಲಾಡ್ ಅವರು ಬಹಳ ಪ್ರಯತ್ನದಿಂದ ಸರ್.
ಅಲ್ಲ, ಅಲ್ಲಿ ಹೋಗಿದ್ದಾರೆ, ಅಲ್ಲಿ ಹೋಗಿದ್ದಾರೆ. ನಮ್ಮ ಯಾರ್ಯಾರಿದಾರೋ, ಬರೀ ನಮ್ಮ ಕರ್ನಾಟಕದ ಯಾರ್ಯಾರು ತೊಂದರೆ ಇದ್ದಾರೆ ಎಲ್ಲರಿಗೂ ಅವ್ರಿಗೆ ಸಹಾಯ ಮಾಡೋಕ್ಕೋಸ್ಕರ ನಮ್ಮ ಮುಖ್ಯಮಂತ್ರಿಗಳು ಕಳ್ಸಿಕೊಟ್ಟಿದ್ದಾರೆ. ನಮಸ್ಕಾರ.